ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಅತಿ ಅತ್ಯಂತ ದಿವ್ಯ ಮಂತ್ರವಾಗಿದೆ. ಇದರಲ್ಲಿ ದ್ವಿತೀಯ ಭಾಗದಲ್ಲಿ ಭಗವಂತನ ರೂಪಚಿಂತನೆಯನ್ನು 16 ಗದ್ಯದಲ್ಲಿ ಹೇಳಿದ ನಂತರ ಭಗವಂತನನ್ನು ಅನನ್ಯಗತನಾಗಿ ಚಿಂತಿಸುವುದನ್ನು 4 ಗದ್ಯದಲ್ಲಿ ತೋರಿಸಿದ್ದಾರೆ. ಅದು ಅನಂತ ಬ್ರಹ್ಮ, ಅನಂತ ಶಕ್ತಿ, ಅನಂತ ಮೂರ್ತಿ ಮತ್ತು ಅನಂತ ಕೀರ್ತಿ. 80ನೇ ಗದ್ಯ ಅನಂತ ಕೀರ್ತಿ. ಅನಂತ ಕೀರ್ತಿ ಅಂದರೇನು ಎಂಬತಕ್ಕಂಥ ಪ್ರಶ್ನೆ ನಾವು ಮುಂದೆ ಹಾಕಿಕೊಂಡು ವಿಚಾರಿಸಿದಾಗ ಶ್ರೀ ಪುರಂದರದಾಸರು ಅದರ ವಿಶ್ಲೇಷಣೆಯನ್ನು ನಮಗೆ ತೋರಿಸ್ತಾ ಇದ್ದಾರೆ. ಕೇವಲ 5 ಅಕ್ಷರ ಅನಂತ ಮತ್ತು ಕೀರ್ತಿ. ಕೀರ್ತಿ ಎಂಬುದು ಕಾಲತಃ ವ್ಯಾಪಕ ದ್ಯೋತಕವಾಗಿದೆ. ಅಂದರೆ ಎಲ್ಲ ಕಾಲಕ್ಕೂ ಹರಡಿರತಕ್ಕಂಥ ಗುಣ ಕೀರ್ತಿ. ಅನಂತ ಎಂಬುದು ಸಕಲವೂ ಕೀರ್ತಿ ಎಂಬ ದೇಶತಃ ಕಾಲತಃ ಗುಣತಃ ಪೂರ್ಣತ್ವವನ್ನು, ಪ್ರತ್ಯೇಕವಾಗಿ ಕಾಲತಃ ಪೂರ್ಣತ್ವವನ್ನು ಇಲ್ಲಿ ಪ್ರಸ್ತಾಪಿಸಲಾಗಿದೆ. ಕೀರ್ತಿ ಎಂಬುದು ಆ ಕಾಲದಲ್ಲಿ ಅಥವಾ ಆ ಕಾಲದಲ್ಲಿ ಕೀರ್ತಿವಂತನಾಗಿದ್ದಾನೆ ಎಂದು ಕೇಳುತ್ತೇವೆ. ಎಲ್ಲ ಕಾಲಕ್ಕೂ ಉಳಿಯುವ ಕೀರ್ತಿ ಇಹಲೋಕದಲ್ಲಿ ನಾವು ಕೇಳುವುದೇ ಇಲ್ಲ. ಏಕೆಂದರೆ ಇಹಲೋಕದಲ್ಲಿ ಬಂದವರೆಲ್ಲರೂ ಹುಟ್ಟುತ್ತಾರೆ ಮತ್ತು ಸಾಯುತ್ತಾರೆ. ಆದ್ದರಿಂದ ಅವರ ಕೀರ್ತಿ ಹೇಗೆ ಉಳಿಯುತ್ತೆ? ನಾವು ಕೇಳಬಹುದು, ಕೀರ್ತಿ ಉಳಿಯಲು ವ್ಯಕ್ತಿ ಇರಬೇಕಾಗಿಲ್ಲ, ಆದ್ದರಿಂದ ಕೀರ್ತಿ ಉಳಿಯಬಹುದಲ್ಲ ಅಂತ ಹೇಳಿದರೆ ಹೌದು, ಉಳಿಯಬಹುದು. ಎಷ್ಟು ದಿನ ಉಳಿಯಬಹುದು? ಇನ್ನೊಂದು ಕೀರ್ತಿ ಬರತನಕ ಆ ಕೀರ್ತಿ ಇರುತ್ತೆ. ಆದರೆ ಇನ್ನೊಂದು ಕೀರ್ತಿ ಯಾವಾಗ ಪ್ರಚಾರವಾಗುತ್ತೆ, ಮೊದಲನೇ ಕೀರ್ತಿ ಅಳಿಸಿ ಹೋಗುತ್ತೆ. ಆದ್ದರಿಂದ ಯಾವ ಕೀರ್ತಿಯು ಪೂರ್ಣವಾಗಿ ಎಲ್ಲ ಕಾಲಕ್ಕೂ ಇದೆ ಅಂತ ಹೇಳೋಕ್ಕೆ ಸಾಧ್ಯವಿಲ್ಲ. ಕೀರ್ತಿ ಎಂಬುದು ಸತ್ಯ, ಆಯಾ ಕಾಲಕ್ಕೆ ಕೇಳುತ್ತೆ ನಿಜ. ಆದರೆ ಎಲ್ಲ ದೇಶದಲ್ಲೂ ಎಲ್ಲ ಕಾಲಕ್ಕೂ ಸದಾ ಕೇಳತಕ್ಕಂಥ ಕೀರ್ತಿ ಯಾರದೂ ಇಲ್ಲವೇ ಇಲ್ಲ. ಉದಾಹರಣೆಗೆ, ನಮ್ಮ ಮನೆಯಲ್ಲಿ ನಡೆಯುವ ವ್ಯವಹಾರವು ನಮ್ಮ ಮನೆಯ ಯಜಮಾನನಿಗೆ ಸಲ್ಲಿಸುತ್ತದೆ ಕೀರ್ತಿ. ಆದರೆ ಪಕ್ಕದ ಮನೆಯವರ ಯಜಮಾನನಿಗೆ ಅವರ ಮನೆಯ ಕೀರ್ತಿಯೇ ಇರುತ್ತೆ. ಹಾಗೆಯೇ ನಮ್ಮ ರಾಜ್ಯ ಚಕ್ರವರ್ತಿ ಇವರ ಕೀರ್ತಿ ನಮ್ಮ ದೇಶದಲ್ಲಿ ಹರಡಿರುತ್ತೆ. ಬೇರೊಂದು ದೇಶದಲ್ಲಿ ಆಯಾ ದೇಶದ ರಾಜರ ಕೀರ್ತಿಯೇ ಹರಡಿರುತ್ತೆ. ಇದು ನಾವು ಲೋಕದಲ್ಲಿ ನೋಡಬಹುದು. ಹಾಗೆ ಭೂಲೋಕದಲ್ಲಿ ಏಕಕಾಲದಲ್ಲೇ ನೂರಾರು ಜನರ, ಲಕ್ಷಾಂತರ ಜನರ, ಕೋಟ್ಯಾಂತರ ಜನರ ಕೀರ್ತಿ ಆಯಾ ಪ್ರದೇಶದಲ್ಲಿ ಹರಡಿರುತ್ತೆ. ಆಯಾ ಕಾಲಕ್ಕೆ ಮಾತ್ರ ಹರಡಿರುತ್ತೆ. ಇಡೀ ವಿಶ್ವದಲ್ಲೇ ಹರಡಿರುವ ಕೀರ್ತಿ ನಾವು ಯಾವುದನ್ನು ಕೇಳಕ್ಕೆ ಸಾಧ್ಯವಿಲ್ಲ. ಇಡೀ ವಿಶ್ವ ಇರೋ ತನಕ ಇರತಕ್ಕಂಥ ಕೀರ್ತಿಯು ನಾವು ಕೇಳೋದಕ್ಕೆ ಸಾಧ್ಯವಿಲ್ಲ. ಉದಾಹರಣೆಗೆ, ಸೂರ್ಯ ಚಂದ್ರರು ಬೆಳಗುತ್ತಾರೆ ಎಂಬತಕ್ಕಂಥ ಮಹತ್ತಾದ ಕೀರ್ತಿ ಇಡೀ ವಿಶ್ವಕ್ಕೆ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಅದರಂತೆ ಸೂರ್ಯ ವಂಶದವರು, ಚಂದ್ರ ವಂಶದವರು ಅಂತ ಹೇಳಿ ಸಾವಿರಾರು ಜನರನ್ನು ನಾವು ಹೇಳ್ತೀವಿ. ಅಲ್ಲಿ ಉಳಿತಕ್ಕಂಥವರು ಸೂರ್ಯಚಂದ್ರರು ಮಾತ್ರ ಇರುತ್ತಾರೆ. ಹಾಗಾದರೆ ಸೂರ್ಯಚಂದ್ರರು ಸಹ ಕ್ಲುಪ್ತವಾದ ಒಂದು ಬ್ರಹ್ಮದೇವರ ಒಂದು ಆಯುಸ್ಸಿನಲ್ಲಿ ಅವರ ಆಯುಸ್ಸು ಮುಳುಗಿ ಹೋಗುತ್ತೆ. ಆದ್ದರಿಂದ ಸೂರ್ಯಚಂದ್ರರು ಸಹ ನಿತ್ಯರಲ್ಲ, ಬ್ರಹ್ಮದೇವರೇ ನಿತ್ಯರಲ್ಲ. ಆದ್ದರಿಂದ ಇಡೀ ಬ್ರಹ್ಮಾಂಡದಲ್ಲಿರತಕ್ಕಂಥ ಎರಡು ಗುಣಗಳು ಏನು? ಎಲ್ಲವೂ ಸತ್ಯವೇ ಆದರೂ ಅಸಾರಂ ತ ಅನಿತ್ಯಕಂ, ಸಾರಭೂತವಾದದ್ದು ಯಾವುದೂ ಇಲ್ಲ, ನಿತ್ಯವಾದದ್ದು ಯಾವುದೂ ಇಲ್ಲ. ಇದು ಎರಡಕ್ಕೂ ಉತ್ತರವಾಗಿ ಶ್ರೀ ಪುರಂದರದಾಸರು ಹೇಳುವ ಪ್ರಶ್ನೆಗೆ ಉತ್ತರ ಅನಂತ. ಅಸಾರ ಅಲ್ಲದೆ ಇರುವುದು ಅನಂತ, ಅನಿತ್ಯ ಅಲ್ಲದೆ ಇರುವುದು ಅನಂತ. ಅದು ಯಾರು ಅಂದರೆ ಕೇವಲ ಭಗವಂತ. ಆದ್ದರಿಂದ ಶ್ರೀ ಪುರಂದರದಾಸರು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಮೊಟ್ಟ ಮೊದಲ ಪಲ್ಲವಿಯಿಂದಲೇ 180 ಗದ್ಯವನ್ನು ಅವರು ಉತ್ತರಿಸಿದ್ದಾರೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ರೂಪವಾಗಿ ಅನಂತ ಎಂಬುದೇ ಆಗಿದೆ. ಭಗವಂತನ ಕೀರ್ತಿ ಎಂದು ಮಾಸದ ಕೀರ್ತಿ, ಯಾವುದೇ ಕಾಲಕ್ಕೆ ಸೀಮಿತವಾದುದಲ್ಲ. ಈ ಕೀರ್ತಿ ಭಗವಂತನನ್ನು ಬಿಡುವುದೇ ಇಲ್ಲ. ಯಾಕೆ? ಎಲ್ಲ ಕಣ ಕಣದಲ್ಲಿ ಭಗವಂತನವರಿಂದ ಭಗವಂತನ ಇಲ್ಲ ಎಂಬತಕ್ಕಂಥ ಜಾಗವೇ ಇಲ್ಲ, ಭಗವಂತ ಇಲ್ಲ ಎಂಬ ದೇಶವೇ ಇಲ್ಲ. ಆದ್ದರಿಂದ ಭಗವಂತನ ಕೀರ್ತಿ ಇಲ್ಲ ಎಂಬ ಜಾಗವಿಲ್ಲ, ದೇಶವಿಲ್ಲ. ಈ ಕೀರ್ತಿ ಭಗವಂತನನ್ನು ಬಿಡುವುದೇ ಇಲ್ಲ. ಆದ್ದರಿಂದ ದಾಸರು ಇಂತಹ ಕೀರ್ತಿಯನ್ನು ಅನಂತ ಕೀರ್ತಿ ಎಂದು ಹೆಸರಿದ್ದಾರೆ. ಹಾಗಾದರೆ ಈ ಕೀರ್ತಿ ಯಾರ್ದಪ್ಪ ಅಂತ ಹೇಳಿದರೆ ಅದಕ್ಕೆ ಪುರಂದರದಾಸರು ಉತ್ತರವನ್ನು ಕೊಟ್ಟಿದ್ದಾರೆ. ಇದು ನಮ್ಮ ನಿಮ್ಮ ಕೀರ್ತಿ ಅಲ್ಲಪ್ಪ, ಭಗವಂತನ ಕೀರ್ತಿ. ಆ ಭಗವಂತನ ನಾಮಧೇಯ ಏನು, ದಿಕ್ಸೂಚಿ ಏನು? ಅನಂತ. ಆದ್ದರಿಂದ ಅನಂತ ಕೀರ್ತಿ. ಇಲ್ಲಿ ಭಗವಂತನೇ ಅನಂತ, ಭಗವಂತನೇ ಕೀರ್ತಿ. ಭಗವಂತನ ನಾಮಕ್ಕೂ ಭಗವಂತನ ಗುಣಕ್ಕೂ ಅತ್ಯಂತ ಭಿನ್ನವಾಗಿದೆ.
ಇದು ಶಾಸ್ತ್ರದ ಮುಖ್ಯ ಗುರಿ ಮತ್ತು ಮುಖ್ಯ ಅರ್ಥ. ಇದನ್ನು ಸಹ ಅನಂತ ಕೀರ್ತಿ ಎಂಬ ಶಬ್ದದಿಂದಲೇ ನಮಗೆ ತಿಳಿಸಿಕೊಡುತ್ತಿದ್ದಾರೆ. ಅನಂತ ಕೀರ್ತಿ, ಅನಂತನೇ ಕೀರ್ತಿ ಎಂದು ನಾವು ತಿಳಿಯಬೇಕು. ಕೀರ್ತಿನೇ ಅನಂತ, ಅನಂತನೇ ಕೀರ್ತಿ, ಅನಂತ ಕೀರ್ತಿ. ಈ ರೀತಿಯಾಗಿ ಆ ಶಬ್ದವನ್ನೂ ಸಹ ಬೇರೆ ಶಬ್ದ ಬಿಟ್ಟುಕೊಡಲಾಗದು. ಯಾಕೆ ಅಂದರೆ ಭಗವಂತನ ಒಂದು ಗುಣವು ಅನಂತ ಗುಣದಲ್ಲಿ ಮಿಳಿತವಾಗಿದೆ, ಅನಂತ ಗುಣವು ಏಕಗುಣದಲ್ಲಿ ಮಿಳಿತವಾಗಿದೆ ಎಂಬತಕ್ಕಂಥ ಉಪನಿಷತ್ ಸಂಗ್ರಹ ಈ ಶಬ್ದದಲ್ಲಿ ಇದೆ. ಯಾವುದದು? ಅನಂತನೇ ಕೀರ್ತಿ, ಕೀರ್ತಿನೇ ಅನಂತ, ಅನಂತನೇ ಕೀರ್ತಿ, ಅನಂತ ಕೀರ್ತಿ, ಎಲ್ಲವೂ ಭಗವದ್ವಾಚಕ. ಅನೇಕ ಇತಿಹಾಸ ಪುರಾಣಗಳಲ್ಲಿ ಅದೆಷ್ಟೋ ರಾಜರುಗಳು, ಚಕ್ರವರ್ತಿಗಳು, ಮನುದೇವತೆಗಳು ಕೀರ್ತಿ ಅಂತ ಕೇಳ್ತೇವೆ. ಆದರೆ ಅವೆಲ್ಲ ಆಯಾ ಕಾಲಕ್ಕೆ ಮಾತ್ರವೇ ಸಂಬಂಧಿಸಿದಾಗಿರುತ್ತದೆ. ಭಗವಂತನದು ಸಾರ್ವಕಾಲಿಕ ಸಾರ್ವದೇಶಿಕ ಕೀರ್ತಿ. ಆದ್ದರಿಂದ ಶ್ರೀ ಪುರಂದರದಾಸರು ಈ ಪ್ರಸ್ತುತ ಕಾಲಕ್ಕೂ ಅನಂತವಾದ ಮೋಕ್ಷದಲ್ಲಿ ವಾಸ ಮಾಡತಕ್ಕಂಥ ಮೋಕ್ಷ ಜನರ ಆರಾಧನೆ ಮಾಡತಕ್ಕಂಥ ಗುಣಕ್ಕೂ ಸಂಬಂಧವನ್ನು ನಮ್ಗೆ ಕಲ್ಪಿಸಿಕೊಡುತ್ತಿದ್ದಾರೆ. ಸಂಬಂಧ ಅಂದೇನು ಇಲ್ಲದೇ ಇರತಕ್ಕಂಥದ್ದಲ್ಲ, ಇರುವುದನ್ನು ತೋರಿಸಿಕೊಡ್ತಾ ಇದ್ದಾರೆ. ಮೋಕ್ಷದಲ್ಲೂ ಸಹ ಭಗವಂತನ ಹೆಸರು ಏನಿರುತ್ತೆ, ಭಗವಂತ ಲಿಂಗ ಏನಿರುತ್ತೆ, ಅನಂತ ಕೀರ್ತಿ. ದಾಸರು ಇಂದಿನಿಂದಲೇ ಅನಂತ ಕೀರ್ತಿ ಎಂದು ಆರಾಧಿಸಿ ಅದು ಮೋಕ್ಷದಲ್ಲೂ ನಶಿಸಿ ಹೋಗುವುದಿಲ್ಲ ಎಂಬ ಮಾರ್ಮಿಕ ಎಚ್ಚರಿಕೆಯನ್ನು ಅನಂತ ಕೀರ್ತಿ ನಾಮದಿಂದ ಬೋಧಿಸಿದ್ದಾರೆ. ಒಂದು ಹಂತದಲ್ಲಿ ಮುಟ್ಟಿದ ಮೇಲೆ ಭಗವಂತನ ಹೇಗೆ ಆರಾಧನೆ ಮಾಡಬೇಕು, ಉನ್ನತ ಶ್ರೇಣಿಯಲ್ಲಿ ಯಾವ ಶಬ್ದವನ್ನು ಹೇಳಬೇಕು ಎಂಬ ಮುಜುಗರ ಲೌಕಿಕದಲ್ಲಿರುತ್ತೆ. ಆದರೆ ಪಾರಮಾರ್ಥಿಕದಲ್ಲಿ ಇಡೀ ತೃಣಜೀವರಾಗಲಿ ಅಥವಾ ಬ್ರಹ್ಮಜೀವರಾಗಲಿ ಇರತಕ್ಕಂಥ ವಿದ್ಯಾ ವೇದ ಮಾತ್ರ. ವೇದವೇ ಭಗವಂತನ ತಿಳಿಯತಕ್ಕಂಥ ಸಾಧನ. ಅದರಂತೆ ಭಗವಂತನ ವೇದವೇದ್ಯವಾದ ಗುಣ ತೃಣಾದಿ ಜೀವರಿಗೂ ಬ್ರಹ್ಮದೇವರಿಗೂ ಸಾಮ್ಯವೇ ಆಗಿರುತ್ತೆ. ಅದಕ್ಕೆ ಆದರೆ ವಿಶಿಷ್ಟ ರೀತಿಯಲ್ಲಿ ಅಧಿಕ ಯೋಗ್ಯತೆ ಉಳ್ಳತಕ್ಕಂಥವರು ತಿಳಿದುಕೊಳ್ತಾ ಹೋಗ್ತಾರೆ. ಅನಂತ ಕೀರ್ತಿ ಎಂಬತಕ್ಕಂಥ ಗುಣ ನಾವು ಇಂದಿನಿಂದಲೇ ಉಪಾಸನೆ ಮಾಡಿದರೆ ಅದು ಶಾಶ್ವತವಾಗಿ ಉಳಿಯತಕ್ಕಂಥ ಗುಣವಾಗಿದೆ, ಮೋಕ್ಷದಲ್ಲೂ ಉಳಿಯತಕ್ಕಂಥ ಗುಣವಾಗಿದೆ. ಅದೇ ಅನಂತ ಕೀರ್ತಿ. ನೋಡಿ, ಭಗವಂತನ ಲಕ್ಷಣವನ್ನು ಮೊದಲು ಹೇಳಿ, ಆ ಭಗವಂತ ರೂಪ ಚಿಂತನೆಯನ್ನು ಮಾಡಿಸಿ, ಈಗ ಅತ್ಯಮೂಲ್ಯವಾದ ಅತಿ ಸಮಗ್ರವಾದ ಮಂತ್ರೋಪಾದಿಯಲ್ಲಿ ಶ್ರೀ ಪುರಂದರದಾಸರು ತಿಳಿಸ್ಕೊಡ್ತಾ ಇದ್ದಾರೆ ಅನಂತ ಕೀರ್ತಿ. ಅನಂತ ಕೀರ್ತಿ ಅಂದರೆ ಏನು? ಇದು ಒಂದು ರೀತಿಯ ಮಂಗಳ ಶಬ್ದ. ಅನಂತ ಶಬ್ದದೊಂದಿಗೆ ಮುಟ್ಟಿದಾಗ ಮುಂದೆ ಮಾತಾಡುವ ಪ್ರಸಂಗವೇ ನಿಂತು ಹೋಗುವುದು. ಇದು ಒಂದು ರೀತಿಯ ಮಂಗಳ ಶಬ್ದ. ಇದರಾಚೆಗೆ ಏನು ಎಂದು ಕೇಳುವಂತಿಲ್ಲ. ಇದೇ ಇದರಾಚೆ, ಇದರ ಆದಿ ಹಾಗೂ ಇದರ ಮಧ್ಯ ಇದೇ ಆಗಿರುತ್ತದೆ. ಆದ್ದರಿಂದ ಸಾಧಕನು ಅನಂತರ ಚಿಂತನೆಯಲ್ಲಿ ಮಗ್ನರಾಗುವುದೇ ಇದರ ಉದ್ದೇಶ ಆಗಿದೆ. ಇಲ್ಲಿ ಸಾಧಕರ ಬೋಧಕ ನಿಲ್ಲಿಸಿ ಉಪಾಸನಕ್ಕೆ ನಾಂದಿ ಹಾಕಿಕೊಟ್ಟಂತೆ ಆಗುವುದು. ಮುಂದಿನ ದಶೆಯಲ್ಲಿ ಇದಕ್ಕೆ ಆಧಾರವನ್ನು ಹಾಗೂ ಆಚರಿಸುತ್ತಿರುವ ಭಾಗವತರನ್ನು ಪರಿಚಯಿಸುತ್ತಾರೆ. ಇದು ಅನ್ಯತ್ರೈವ ಪ್ರಸಿದ್ಧ ಲಿಂಗಾತ್ಮಕ ಶಬ್ದ. ಕಾಲವ್ಯಾಪ್ತಿಯನ್ನು ಯಾರು ವ್ಯಕ್ತಿಗಳಿಗೆ ಸಂಬಂಧಿಸಿ ಹೇಳುವುದಿಲ್ಲ. ಇದರಲ್ಲೂ ಭಗವಂತನದೇ ವಿಶಿಷ್ಟ ಆಕಾರವಾಗಿದೆ. ಆದ್ದರಿಂದಲೇ ಭಗವಂತನೇ ಅನಂತ ಶಬ್ದ, ಕೇವಲ ಭಗವಂತನೇ ತಿಳಿಸುವುದು ಎಂಬ ನಿರ್ಣಯ ಆಗುತ್ತದೆ. ಅದನ್ನು ಶ್ರೀ ಪುರಂದರದಾಸರು ಅನಂತ ಕೀರ್ತಿ ಎಂಬ ಶಬ್ದದಿಂದ ಹೇಳಿದ್ದಾರೆ. ಇದು ಅನೇಕ ಪುರಾಣ ಇತಿಹಾಸ ಶ್ರುತಿಗಳಲ್ಲಿ ನಾವು ಕೇಳಬಹುದು. ಅನಂತ ಕೀರ್ತಿ, ಕೀರ್ತಿ ಎಂಬತಕ್ಕಂತಹ ಶಬ್ದ ಕ ವರ್ಗ ಕ ಎಂಬತಕ್ಕಂತಹದ್ದು, ಅದು ಮೂರನೆಯದು ತೃತೀಯ ಅತಿಶಯ. ಆದ್ದರಿಂದ ಕವರ್ಗದ ಅತಿಶಯ ಮತ್ತು ಖ ಠ ಮತ್ತು ಚವರ್ಗ ಟವರ್ಗ ಮತ್ತು ತವರ್ಗ, ತವರ್ಗದ ಅತಿಶಯ ತಿ. ನಾಲ್ಕು ವರ್ಗವನ್ನು ಅತಿಶಯ ರೂಪವಾಗಿ ಕಾಣುವ ಏಕೈಕ ಶಬ್ದ ಕೀರ್ತಿ.
ಕವರ್ಗ ಟವರ್ಗ ಕವರ್ಗ ಚವರ್ಗ ಟವರ್ಗ ತವರ್ಗ. ಇಷ್ಟೇ ಏನು, ಇದರ ಅತಿಶಯ ಕೀ ತೀ ಎಂಬತಕ್ಕಂಥದ್ದಾಗಿ ಶ್ರೀ ಪುರಂದರದಾಸರು ಆ ಶಬ್ದದ ಜಾಡಲೇ ತೋರಿಸಿದ್ದಾರೆ. ಹಾಗಾದರೆ ಅತಿಶಯ ಏನು ಎಂಬತಕ್ಕಂಥದ್ದನ್ನು ತಿಳಿಯೋಣ. ಇದು ಕಾಲಕ್ಕೆ ದೇಶಕ್ಕೆ ಸಂಬಂಧಪಟ್ಟಿದ್ದಾದ್ದರಿಂದ ಶಾಸ್ತ್ರದಲ್ಲಿ ಎಲ್ಲೆಲ್ಲಿ ಕಾಲವನ್ನು ನಿರ್ದಿಷ್ಟ ಮಾಡಿ ಹೇಳ್ತಾ ಇದೆಯೋ ಅದೆಲ್ಲವೂ ಭಗವಂತನ ಅನಂತ ಕೀರ್ತಿಯಿಂದ ತಿಳಿಯಬಹುದು. ಉದಾಹರಣೆಗೆ, ಅನಂತಗುಣ ಮಹಾತ್ಮೋ ನಿರ್ದೇಶೋ ಭಗವಾನ್ ಹರಿಹಿ ನ ಸಮಃ ನಾಧಿಕಃ ವಾಪಿ ವಿದ್ಯತೆ ಯಸ್ಯ ಕಶ್ಚನ. ನೋಡಿ, ಎಲ್ಲಿ ಯಸ್ಯ ಕಶ್ಚನ, ಯಸ್ಮಾತ್ ತಸ್ಮಾತ್ ಕಸ್ಮಾತ್ ಇಂತಿ ಶಬ್ದವನ್ನು, ದೇಶವನ್ನು, ಕಾಲವನ್ನು ತಿಳಿಸಿ ಹೇಳ್ತಕ್ಕಂಥ ಶಬ್ದವಿದೆಯೋ ಅದು ಯಾರಂತ ಹೇಳ್ತಾ ಇದೆ? ಅನಂತ ಕೀರ್ತಿಯನ್ನು ತೋರಿಸಿಕೊಡ್ತಾ ಇದೆ. ತತ್ಸಮೋ ಹಿ ಅಧಿಕೋ ವಾಪಿ ನಾಸ್ತಿ ಕಶ್ಚಿತ್ ಕದಾಚನ. ನೋಡಿ, ಕಶ್ಚಿತ್ ಕದಾಚನ ಅಂತ ಶಬ್ದ ಎಲ್ಲಿದೆ? ಅದು ಅನಂತ ಕೀರ್ತಿಯನ್ನು ಹೇಳ್ತಾ ಇದೆ. ಏತೇನ ಸತ್ಯವಾಕ್ಯೇನ ತಾಮೇವ ಪ್ರವಿಶಾಮ್ಯಹಂ ಎಂಬತಕ್ಕಂತಹ ಸ್ಕಾಂದ ಪುರಾಣದಲ್ಲಿ ನಾವು ನೋಡಬಹುದು. ಕಸ್ಯಾಜ್ಞಾನಂ ಕುತೋ ದುಃಖಂ ಪ್ರಾದುರ್ಭಾವೇಷ್ವಪಿ ಪ್ರಭೋಃ ಪ್ರಾದುರ್ಭಾವಾಚ್ಚಿದಾನಂದ ಶರೀರೋ ರಾಘವ ಸ್ವಯಂ ಸ್ತಂಭಾದ್ವಾ ನರದೇಹಾದ್ವಾ ನೈವಾಸ್ಯ ಪ್ರಾಕೃತ ತನುಃ. ಭಗವಂತನ ಯಾವುದೇ ಅವತಾರ ಇದ್ದರೂ ಸಹ ಅವನಿಗೆ ಯಾವ ರೀತಿಯ ಜ್ಞಾನವಿರುವುದಿಲ್ಲ, ದುಃಖ ಇರುವುದಿಲ್ಲ. ಅವನಿಗೆ ಕೇವಲ ಪ್ರಾದುರ್ಭಾವವೇ ನಮಗೆ ಕಾಣಿಸಿಕೊಳ್ಳುವುದು ಹೊರತು ಅವನಿಗೆ ಹುಟ್ಟು ಎಂಬತಕ್ಕಂಥದ್ದು ಇಲ್ಲ. ಆದ್ದರಿಂದ ಕಸ್ಯ ಜ್ಞಾನಂ ಅಂತ ಹೇಳುವುದರಿಂದ ಭಗವಂತನ ಗುಣವನ್ನು ತೋರಿಸತಕ್ಕಂಥ ಶಬ್ದ ಎಲ್ಲಿದೆ, ಅದು ಅನಂತ ಗುಣವನ್ನು ತಿಳಿಸ್ತಾ ಇದೆ ಅಂತ ತಿಳಿಯಬೇಕು. ಯಸ್ಮಾಕ್ಷರತೆ ಅತೀತೋಹಂ ಅಕ್ಷರಾದ ಉತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಂ ಪುರುಷೋತ್ತಮಃ ಅಂತ ಗೀತಾದಲ್ಲಿ ಹೇಳಿದ್ದಾರೆ. ಯಸ್ಮಾಕ್ಷರಮಪಿ ಅತೀತಂ, ಯಸ್ಮಾತ್ ಎಂಬ ಶಬ್ದಕ್ಕಂತಹದ್ದು ಭಗವಂತನ ಅನಂತ ಕೀರ್ತಿಯನ್ನೇ ತೋರಿಸ್ತಾ ಇದೆ. ಶ್ರೀ ಮಹಾಲಕ್ಷ್ಮೀ ದೇವಿಯರೇ ಹೇಳ್ತಾ ಇದ್ದಾರೆ, ಯಂ ಕಾಮಯೇ ತಂ ತಂ ಉಗ್ರಂ ಕೃಣೋಮಿ ತಂ ಬ್ರಹ್ಮಾಣಂ ತಂ ಋಷಿಂ ತಂ ಸುಮೇಧಾಂ. ಯಂ ಎಂಬತಕ್ಕಂಥದ್ದು ದೇಶ ಮತ್ತು ಕಾಲವನ್ನು ತೋರಿಸ್ತಾ ಇದೆ. ಅದು ಅನಂತ ಕೀರ್ತಿಯನ್ನು ಪ್ರತಿಪಾದಿಸತಕ್ಕಂಥ ಶಬ್ದವಾಗಿದೆ. ಯಮಂತ ಸಮುದ್ರೇ ಕವಿಯೋ ವಯಂತಿ ಏಕೋ ನಾರಾಯಣ ಆಸಿ ನ ಬ್ರಹ್ಮನ ಈಶಾನಃ.
ಎಂಬತಕ್ಕಂಥ ಶ್ರುತಿಯೂ ಸಹ ಹೇಳಿ, ಜಾಯೋ ಅಸ್ತಿ ಕಶ್ಚಿತ್, ಇನ್ಯಾರೂ ಇಲ್ಲ, ಭಗವಂತನೇ ಇದ್ದವನು, ಆದಿಯಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥವನು ಭಗವಂತ ಮಾತ್ರ. ಅಹಂ ಕೃಷ್ಣಸ್ಯ ಜಗತಃ ಪ್ರಭವಃ ಪ್ರಳಯಸ್ತಥ ಮತ್ತ ಪರತರಃ ನಾಣ್ಯತ್ ಕಶ್ಚಿತ್ ಅಸ್ತಿ ಧನಂಜಯ ಅಂತ ಗೀತಾದಲ್ಲಿ ಮತ್ತೆ ಹೇಳ್ತಾರೆ. ಇದು ಸಹ ದೇಶ ಸೂಚನೆ ಮಾಡತಕ್ಕಂಥ ಶಬ್ದ. ಅದು ಅನಂತ ಕೀರ್ತಿಯನ್ನು ತೋರಿಸ್ಕೊಡ್ತಾ ಇದೆ. ಸೃಷ್ಟಿ ಸ್ಥಿತಿಶ್ಚ ಸಂಹಾರೋ ನಿಯತಿ ಜ್ಞಾನಮಾವೃತಿ ಬಂಧ ಮೋಕ್ಷ ಪುರುಷಾತ್ ಯಸ್ಮಾತ್ ಸ ಹರಿರೇಕರಾಟ್. ನೋಡಿ, ಯಸ್ಮಾತ್ ಸ ಎಂಬತಕ್ಕಂಥ ಶಬ್ದ ಸ್ಕಾಂದ ಪುರಾಣದಿಂದ ಹೇಳಿದ್ದಾನೆ. ಸೃಷ್ಟಿಯಲ್ಲಾಗಲಿ, ಸ್ಥಿತಿಯಲ್ಲಾಗಲಿ, ಸಂಹಾರದಲ್ಲಾಗಲಿ ಯಾರಿರುವರು, ಯಾರ ಕೀರ್ತಿ ಹರಡುವುದು ಅಂದರೆ ಯಸ್ಮಾತ್ ಅಂದರೆ ಭಗವಂತ, ಅವನೇ ಅನಂತ ಕೀರ್ತಿ. ಆದ್ದರಿಂದ ಭಗವಂತನ ಏನಂತ ತಿಳಿಬೇಕು? ಸೃಷ್ಟ ಪಾತ ಚ ಸಂಹರ್ತ ನಿಖಲಸ್ಯೇಕ ಏವತ್ತು ವಾಸುದೇವ ಪರಃ ಪುಂಸಾನ್ ಇತರೆ ಅಲ್ಪಸ್ಯವ ನ ವ. ಇದು ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಈ ಶಬ್ದವನ್ನು ಹೇಳಿದ್ದಾರೆ. ಭಗವಂತನ ಸೃಷ್ಟಿ, ರಕ್ಷಣೆ, ಸಂಹಾರ ಎಲ್ಲವೂ ಕೇವಲ ಭಗವಂತನೊಬ್ಬನಿಂದಲೇ ನಡೆಯುವುದು. ಅವನೇ ವಾಸುದೇವ. ವಾಸ ಪ್ರತಿಯೊಂದು ಕಡೆ ವಾಸ ಮಾಡತಕ್ಕಂಥವನು, ಮೋಕ್ಷದಲ್ಲೂ ಇರ್ತಕ್ಕಂಥವನು. ಪರಹ ಪುಂಸಾಂ ಶ್ರೇಷ್ಠವಾದ ಪುರುಷ ಭಗವಂತ, ಇವನೇ ಅನಂತ ಕೀರ್ತಿ. ಹೀಗೆ ನಾವು ಯಾವುದೇ ಶಾಸ್ತ್ರದ ವಾಕ್ಯವನ್ನು ನೋಡುವಾಗ ದೇಶವನ್ನು, ಕಾಲವನ್ನು ಸಹಿತವಾಗಿ ಹೇಳುತ್ತೋ ಅದು ಲಿಂಗಾತ್ಮಕ ಶಬ್ದವಾಗಿ ಕೇವಲ ಭಗವಂತನನ್ನೇ ತೋರಿಸಿಕೊಡುತ್ತೆ. ನಾವು ದೇಶ ಕಾಲವನ್ನು ಬಿಟ್ಟು ಹೇಳಲು, ಕೇಳಲು, ಅರ್ಥ ಮಾಡಿಕೊಳ್ಳಲೇ ಸಾಧ್ಯವಿಲ್ಲ. ಆ ದೇಶದಲ್ಲಿ ದೇಶರು, ಕಾಲದಲ್ಲಿ ಕಾಲರೂಪನಾಗಿರ್ತಕ್ಕಂಥ, ಅಲ್ಲಿ ಹರಡಿರುವ ಗುಣರೂಪವಾಗಿರ್ತಕ್ಕಂಥವನೇ ಭಗವಂತ. ಇದೇ ಅನನ್ಯ ಸಾಧ್ಯವಾದ ಇತರರಿಗೆ ಭಗವಂತನಲ್ಲಿ ಮಾತ್ರ ಸಂತತವಾಗಿ ನಿಂತಿರುವ ಗುಣ ಅನಂತ ಕೀರ್ತಿ. ಈ ಮಹತ್ತಾದ ಅತಿ ಸೂಕ್ಷ್ಮವಾದ ಚಿಂತನೆ ಯಾರು ಪ್ರಾರಂಭ ಮಾಡಿದರೆ ಇದಕ್ಕೆ ಅಂತ್ಯವೇ ಕಾಣುವುದಿಲ್ಲ. ಏಕೆಂದರೆ ಅನಂತ ಕೀರ್ತಿ ಎಂಬತಕ್ಕಂಥದ್ದು ಮುಗಿಯದ ಪ್ರಾರ್ಥನೆ, ಮುಗಿಯದ ಉಪಾಸನೆ, ನಿತ್ಯೋಪಾಸನೆ. ಪುರಂದರದಾಸರು ಒಟ್ಟಭಿಪ್ರಾಯ ಏನು? ಭಗವಂತನ ಸ್ಮರಣೆ ನಿತ್ಯವಾಗಿರಬೇಕು.
ಹೇಗೆ ನಿತ್ಯವಾಗಿರಬೇಕು? ಅವನ ಗುಣವನ್ನು ಸವಿಯುತ್ತಾ ಇರಬೇಕು. ಹೇಗೆ ಸವಿಯಬೇಕು ಎಂಬತಕ್ಕಂಥ ನಾಲ್ಕು ಮುತ್ತಾದ ಪದಗಳನ್ನು ತೋರಿಸಿಕೊಟ್ರು. ಅನಂತ ಬ್ರಹ್ಮ, ಅನಂತ ಶಕ್ತಿ, ಅನಂತ ಮೂರ್ತಿ ಮತ್ತು ಅನಂತ ಕೀರ್ತಿ. ಇದೇ ಅತ್ಯಂತ ಪರಮ ಮಂಗಳ ಸ್ತೋತ್ರ ಶ್ರೀ ಪುರಂದರದಾಸರು ನಮಗಾಗಿ ತಿಳಿಸಿರತಕ್ಕಂಥ ದಿವ್ಯ ಮಂತ್ರ. ಇದು ಎಲ್ಲರ ಸಾಧಕರಿಗೆ ಅತಿ ಉಪಯುಕ್ತವಾದ ಮಂತ್ರ ಅನಂತ ಕೀರ್ತಿ. ಇಂತಹ ಅತಿ ಸೂಕ್ಷ್ಮವಾದ ಮಂತ್ರವನ್ನು ಬೋಧಿಸಿದ ಶ್ರೀ ಪುರಂದರದಾಸರಿಗೆ ಅವರ ಅಂತರ್ಯಾಮಿ ಶ್ರೀ ಪುರಂದರ ವಿಠಲ ಈ ವಿಶೇಷ ಜ್ಞಾನವನ್ನು ನಮಗೆ ಒದಗಿಸಿದ ನಮ್ಮ ತಂದೆ ತಾಯಿಯರ ಆಶೀರ್ವಾದ ರೂಪ, ಗುರು ಹಿರಿಯರ ಆಶೀರ್ವಾದ ರೂಪ, ನಮ್ಮಲ್ಲಿರುವ ತತ್ವಾಭಿಮಾನಿ ದೇವತೆಗಳ ಆಶೀರ್ವಾದ ರೂಪ ಮತ್ತು ಭಾರತೀಯ ಮುಖ್ಯ ಪ್ರಾಣ ಶ್ರೀ ವಾಯುದೇವರ ವಿಶೇಷವಾದ ಅನುಗ್ರಹ ರೂಪ. ಎಲ್ಲಿ ಯಾವ ಜ್ಞಾನ ಬರಬೇಕಾದರೂ ವಾಯುದೇವರಿಂದಲೇ ಬರುವುದು. ಆದ್ದರಿಂದ ಇವರೆಲ್ಲರಲ್ಲೂ ವಾಯುದೇವರು ನಿಂತು ಆ ಅರ್ಥವನ್ನು ಬೋಧಿಸಿದ್ದಾರೆ. ಭಗವಂತನಿಗೆ ಅತ್ಯಂತ ಪ್ರಧಾನವಾಗಿ ಮುಖ್ಯ ಬಿಂಬನಾಗಿರ್ತಕ್ಕಂಥವನು, ಮುಖ್ಯ ಪ್ರತಿಬಿಂಬನಾಗಿರ್ತಕ್ಕಂಥವನು ಯಾರು? ಶ್ರೀ ವಾಯುದೇವರು. ವಾಯುದೇವರ ಆಚೆಗೆ ಸಿಗತಕ್ಕಂಥದ್ದು ಕೇವಲ ಪರಾತ್ಪರ ಪರವಸ್ತು, ಶ್ರೇಷ್ಠವಾದ ವಸ್ತು ಲಕ್ಷ್ಮೀನಾರಾಯಣರಾಗಿದ್ದಾರೆ. ಈ ಮಧ್ಯದಲ್ಲಿ ಯಾರೂ ಇರುವುದಿಲ್ಲ. ಆದ್ದರಿಂದ ವಾಯುದೇವರೇ ಜೀವೋತ್ತಮರು. ಜೀವೋತ್ತಮ ನಂತರದಲ್ಲಿ ಅವರ ಹೇಳಿಕೊಟ್ಟ ಅವರ ಸಾಧನೆಯ ಅವರ ಅನುಗ್ರಹ ರೂಪ ಭಗವಂತನ ಪಾದದಲ್ಲೇ ಸೇರುತ್ತದೆ. ಇದನ್ನು ತೋರಿಸುವ ದಿವ್ಯ ಮಂತ್ರ ಅನಂತ ಬ್ರಹ್ಮ, ಅನಂತ ಮೂರ್ತಿ, ಅನಂತ ಶಕ್ತಿ ಮತ್ತು ಅನಂತ ಕೀರ್ತಿ. ಇವರೆಲ್ಲರಿಗೂ ಸೇರಿ ನಾವು ಸಮಗ್ರವಾಗಿ ಭೂಯಿಷ್ಟಾಂತೆ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ಉಕ್ತಿಂ ವಿಧೇಮ, ನಮ ಉಕ್ತಿಂ ವಿಧೇಮ ಎಂದು ನಮಸ್ಕರಿಸೋಣ. ಪುರಂದಾಸರು ಇನ್ನೂ ಅನೇಕ ದಿವ್ಯ ಮಂತ್ರಗಳನ್ನು ಉಪದೇಶಿಸುವಂತಾಗಲಿ. ಇದು ನಮ್ಮ ನಿತ್ಯ ಸ್ಮರಣೆಯಲ್ಲಿ ಉಳಿಯುವಂತಾಗಲಿ. ಇದು ವಿಶೇಷ ಅನುಗ್ರಹ ಪುರಂದರದಾಸರ ಅಂತರ್ಯಾಮಿಯಾಗುತ್ತ ಪುರಂದರ ವಿಠಲನೇ ಮಾಡಿಸಲಿ ಎಂದು ನಿತ್ಯವಾಗಿ ಪ್ರಾರ್ಥಿಸೋಣ. ಭಾರತೀಯರ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.